ಕನಕಪುರ ರಸ್ತೆಯಲ್ಲಿ ರಾಶಿ ರಾಶಿ ಕಸದ ಹಾವಳಿ. ನಗರದ ಪ್ರಮುಖ ಹೆದ್ದಾರಿ ನಗರವನ್ನು ಹಲವು ಕಡೆಗಳಿಗೆ ಸಂಪರ್ಕಿಸುವ ಜೀವನಾಡಿ. ಪ್ರತಿದಿನ ಲಕ್ಷಾಂತರ ವಾಹನಗಳು ಸಂಚರಿಸುವ ಈ ರಸ್ತೆಯಲ್ಲಿ ಈಗ ರಾಶಿ ರಾಶಿಯಾದ ಕಸದ ಹಾವಳಿ ರಾರಾಜಿಸುತ್ತಿದೆ. ಎಲ್ಲಿ ನೋಡಿದ್ರೂ ಕಸವೇ ಕಸ. ಪ್ರವಾಸಿ ತಾಣಗಳಿಗೆ ಹೋಗುವ ಪ್ರಮುಖ ಮಾರ್ಗವಾಗಿರುವ ಕಾರಣದಿಂದ ವಿದೇಶಿಗರು, ಪ್ರವಾಸಿಗರು, ರಾಜ್ಯದ ಹೊರಗಿನಿಂದ ಬರುವವರು ಎಲ್ಲರೂ ಈ ಕಸದ ಅವ್ಯವಸ್ಥೆಯನ್ನೇ ಮೊದಲಾಗಿ ನೋಡಬೇಕಾದ ಪರಿಸ್ಥಿತಿ. ರಾಜಕೀಯ ನಾಯಕರು, ಶಾಸಕರು ಸಹ ಸಂಚರಿಸುವ ಇದೇ ಹೆದ್ದಾರಿ ಕೂಡ ಆಗಿದೆ. ಪ್ರತಿಷ್ಠಿತ ಶ್ರೀ ರವಿಶಂಕರ್ ಗುರುಜಿಯ ಆಶ್ರಮ ಇರುವ ರಸ್ತೆ ಕೂಡ ಇದು. ಆದರೆ ರಸ್ತೆ ಬದಿಯಲ್ಲಿ ಎದ್ದು ಕಂಡಿರುವ ಕಸದ ಗುಡ್ಡೆಗಳು ನಗರದ ಗೌರವಕ್ಕೆ ದೊಡ್ಡ ಧಕ್ಕೆ ತಂದಿವೆ. ಹೆದ್ದಾರಿಯ ಈ ಸ್ಥಿತಿಯಲ್ಲಿದ್ರೆ ನಗರದ ಒಳಗಿನ ಚಿಕ್ಕ ರಸ್ತೆಗಳು, ಬೀದಿಗಳು ಹೇಗಿರಬಹುದು ಎಂದು ಊಹಿಸಲು ಸಹ ಭಯವಾಗುತ್ತೆ. ನಮ್ಮ ಬೆಂಗಳೂರಿನ ಗೌರವ, ನಮ್ಮೆಲ್ಲರ ಪ್ರೀತಿಯ ಈ ನಗರವನ್ನು ಗಾರ್ಬೇಜ್ ಸಿಟಿ ಎಂಬ ಟ್ಯಾಗ್ನಿಂದ ತಪ್ಪಿಸಲು ಇಂತಹ ಕಸವನ್ನು ತಕ್ಷಣ ತೆರವುಗೊಳಿಸಬೇಕೆಂಬುದು ಜೊತೆಯಲಿ ಪ್ರೆಸ್ನ ಮನವಿ.